ಚಾರ್ಮಾಡಿ ಬಳಿಯ ಅರಣ್ಯದಲ್ಲಿ ಫೆಬ್ರವರಿ 13ರಂದು ಅರೆಪ್ರಜ್ಞ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ ಹೆಣ್ಣಾನೆ ನಿನ್ನೆ ರಾತ್ರಿ ಮೃತಪಟ್ಟಿದೆ. ಕಳೆದ 2 ದಿನದಿಂದ ಮುಂಡಾಜೆ ಮೀಸಲು ಅರಣ್ಯದ ಅನಾರು ಪ್ರದೇಶದಲ್ಲಿ ಭಾರಿ ನಿಧಾನವಾಗಿ ಚಲಿಸ್ತಾ ಇದ್ದ ಸುಮಾರು 25ರಿಂದ 30 ವರ್ಷದ ಹೆಣ್ಣು ಆನೆಯ ವಿಡಿಯೋ ಮೊಬೈಲ್ನಲ್ಲಿ ಸೆರೆಯಾಗಿತ್ತು. ಬಳಿಕ ಫೆಬ್ರವರಿ 13ರಂದು ಮಧ್ಯಾಹ್ನ ಆನೆ ಅರೆಪ್ರಜ್ಞ ಸ್ಥಿತಿಯಲ್ಲಿ ಬಿದ್ದಿರುವುದು ಪತ್ತೆಯಾಗಿತ್ತು. ಈ ಬಗ್ಗೆ ಮಾಹಿತಿ ಪಡೆದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಪಶುವೈದ್ಯರಾದ ಡಾಕ್ಟರ್ ಯಶಸ್ವಿಯವರು ಸ್ಥಳಕ್ಕೆ ತೆರಳಿ ಆನೆಗೆ ಚಿಕಿತ್ಸೆ ನೀಡಿದ್ದಾರೆ. ಆದರೆ ಚಿಂತಾಜನಕ ಸ್ಥಿತಿಯಲ್ಲಿದ್ದ ಆನೆ ನಿನ್ನೆ ರಾತ್ರಿ ಸುಮಾರು 11 ಗಂಟೆ ವೇಳೆಗೆ ಉಸಿರು ಚೆಲ್ಲಿದೆ.
ಆ್ಯಕ್ಚುಲಿ ಒಂದು 2 ದಿವಸದಿಂದ ಸ್ವಲ್ಪ ಮಾಹಿತಿ ನಮ್ಮ ಲೋಕಲ್ ಸ್ಟಾಫ್ಗಿತ್ತು. 2 ದಿವಸ ಹಿಂದೆ ಸ್ವಲ್ಪ ಈ ಸ್ಥಳೀಯ ಭಾಗದಲ್ಲಿ ಸ್ವಲ್ಪ ನಿಧಾನಕ್ಕೆ ಚಲನವಲನ ಇವರು ನೋಟಿಸ್ ಮಾಡಿದರು. ಅದಾದಮೇಲೆ ನಿನ್ನೆ ಮಧ್ಯಾಹ್ನ ಸ್ವಲ್ಪ ಇಲ್ಲಿ ನಿತ್ರಾಣಗೊಂಡು ಬಿದ್ದಿದೆ ಅಂತ ಹೇಳಿ ಮಾಹಿತಿ ಬಂದಾಗ ಸ್ಟಾಫ್ ಫಸ್ಟ್ ಬಂದು ನೋಡಿದರು. Then they reported to us immediately. ನಮ್ಮ ಡಾಕ್ಟರ್ ಟೀಮ್ ಬಂದು ಅಟೆಂಡ್ ಮಾಡಿದ್ದಾರೆ ನಿನ್ನೆನೆ. ನಿನ್ನೆ ಅಟೆಂಡ್ ಮಾಡಿದಾಗ what ever wild ಎಲಿಫೆಂಟ್ಸಲ್ಲಿ ನಿಮಗೆ ಗೊತ್ತಿರೋ ಹಾಗೆ we don't generally go to treat. So wild ಎಲಿಫೆಂಟ್ಸ್ಗೆ immediately ಏನಾದರೂ ಇಂಜರೀಸ್ ಆದರೆ ನ್ಯಾಚುರಲ್ ಮೆಥಡ್ಸಲ್ಲಿ ಅದು ಕ್ಲಿಯರ್ ಆಗ್ತದೆ. ಸೊ ಏನು ನಮ್ಮ ಈ ಹೈ ಗ್ಲೂಕೋಸ್ ಫುಡ್ಸ್, ನಮ್ಮ ಶುಗರ್ ಕೇನ್ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಅದು ಕೊಟ್ಟು ಸ್ವಲ್ಪ ಅದರ ಎನರ್ಜಿ ಬಂದು ತಂತಾನೆಗೆ ನಿಂತ್ಕೊಂಡು ಓಡುತ್ತಾ ಅಂತ ಮೊದಲು ಪರಿಶೀಲಿಸ್ತಿರ್ತಾರೆ. ಅದಾದಮೇಲೆ ಅದು ಅಷ್ಟು ಸಪೋರ್ಟ್ ಮಾಡಿರೋದಿಲ್ಲ, ಅಷ್ಟೇನು ಫುಡ್ ತಗೊಂಡಿರೋದಿಲ್ಲ. ಮತ್ತು ಆಫ್ಟರ್ that doctor ಕೂಡ ಬಂದು he has given some salines, so that weakness ಕಂಡಿರೋದ್ರಿಂದ, ಭಾಳ ವೀಕ್ನೆಸ್ ಇರೋದ್ರಿಂದ ಸಲೈನ್ಸ್ ಕೊಟ್ಟಿದೆ. So and last late night we got information that it has passed away. So ಅದರ ನಂತರ ಇವತ್ತು ಬೆಳಗ್ಗೆ ತಮಗೆಲ್ಲ ಗೊತ್ತಿರೋ ಹಾಗೆ the post mortem has been conducted in the presence of two veterinary doctors of Belthangady ಮತ್ತು ನಮ್ಮ ಎಂಟೈರ್ ತಂಡದ ಇದರಿಂದ.
ಆನೆಯನ್ನ ಅರೆಪ್ರಜ್ಞಾ ಸ್ಥಿತಿಯಲ್ಲಿ ನೋಡಿದ ಸ್ಥಳೀಯರು ಯಾರೋ ಕಾಡಾನೆಯ ಮೇಲೆ ದಾಳಿ ನಡೆಸಿದ್ದಾರೆ ಎಂದು ಶಂಕಿಸಿದ್ರು. ಈ ಬಗ್ಗೆ ಸ್ಪಷ್ಟನೆ ನೀಡಿದ ಡಿಎಫ್ಒ ಅಂತೋಣಿ ಮರಿಯಪ್ಪ ಅವರು, ಆನೆಯ ದೇಹದ ಹೊರಗಡೆ ಯಾವುದೇ ಗಾಯವಿಲ್ಲ, ಆದರೆ ದೇಹದ ಒಳಗೆ ಬಹು ಅಂಗಾಂಗ ವೈಫಲ್ಯ ಇರುವುದು ಕಂಡುಬಂದಿದೆ. ಕಳೆದ 2 ತಿಂಗಳಿನಿಂದ ಸರಿಯಾಗಿ ಆಹಾರ ಸೇವಿಸುತ್ತಿರಲಿಲ್ಲ ಎಂದು ತಿಳಿಸಿದ್ದಾರೆ.
ಸೊ ಪೋಸ್ಟ್ ಮಾರ್ಟಮಲ್ಲಿ ಪ್ರೈಮಫೇಸಿ ಏನು ಕಂಡು ಬಂದಿದೆ ಅಂದರೆ, there is absolutely no external injuries. ಯಾವುದೇ ಥರದ ಎಕ್ಸ್ಟರ್ನಲ್ ಇಂಜರೀಸ್ ಇಲ್ಲ, ಯಾವುದೇ ಥರದ ಗಾಯ ಆಗಿ ಸ್ಕ್ರ್ಯಾಚಸ್ ಮಾರ್ಕ್ಸ್ ಇಲ್ಲ. ಬಟ್ ಇಂಟರ್ನಲಿ ಲಿವರ್ ಮತ್ತು ಇಂಟೆಸ್ಟೈನ್ ಇನ್ಫ್ಲಮೇಷನ್ ಇದೆ. So these are some of the reasons because of ಅದಕ್ಕೆ ಯಾಕೆ ವೀಕ್ನೆಸ್ ಬಂದಿದೆ ಮತ್ತು ಯಾಕೆ ಫುಡ್ ತಗೊಂಡಿಲ್ಲ. ಸೊ ಫುಡ್ ತಗೊಳ್ದಲೇ ಅದು over a period of time weakness ಆಗಿ ನ್ಯಾಚುರಲ್ ಸಕಮ್ ಆಗಿದೆ. ಸೊ ಅದರದ್ದು ಸ್ಯಾಂಪಲ್ಸ್ ಕೂಡ ನಾವೀಗ ಕಲೆಕ್ಟ್ ಮಾಡಿ for our knowledge purpose and our documentation purpose we send it to The laboratories, forensic laboratories and SMR. ಈ ಭಾಗ ನಮ್ಮದು ಚಾರ್ಮಾಡಿ ಏನಿದೆ, ಚಾರ್ಮಾಡಿ ಮೂಡಿಗೆರೆಗೆ ಹೊಂದ್ಕೊಂಡಂಥ ಭಾಗ. ಸೊ ಘಾಟಿಂದ ನಮಗೆ ಇಳಿದು ಇಲ್ಲಿ ತನಕ, ಇಲ್ಲಿಂದ ಕೇರಳ ತನಕ ಇದು ಒಂದು ನೈಸರ್ಗಿಕ ಕಾರಿಡಾರ್ ಇದು. ಸೊ ನಮಗೆ ಇದು ಇಲ್ಲಿದೆ ಆನೆ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ನಮ್ಮಲ್ಲಿ ಸ್ಥಳೀಯವಾಗಿ ಸೋರ್ಸ್ ಎಲಿಫೆಂಟ್ಸ್ ಇಲ್ಲ, ಆದರೆ ಮೈಗ್ರೇಟರಿ ಎಲಿಫೆಂಟ್ಸ್ ಸುಮಾರು ಇರ್ತದೆ. ನಮಗೆ ಮೂಡಿಗೆರೆಯಿಂದ ಕೆಳಗೆ ಬರೋದು, ಮತ್ತು ಈಗ ಬೇಸಿಗೆ ಕಾಲದಲ್ಲಿ ಏನಾಗ್ತದೆ, ಎಲ್ಲೆಲ್ಲಿ ನೀರಿರ್ತದೆ ಅದನ್ನು ಹುಡುಕೊಂಡು ಸ್ವಲ್ಪ ಜಾಸ್ತಿ ಮೂವ್ಮೆಂಟ್ ಆಗ್ತದೆ. ಸೊ ಈ ಥರ ಏನು ವೀಕ್ನೆಸ್ ಕೇಸಸ್ ಬೇಸಿಗೆ ಕಾಲದಲ್ಲಿ ಇನ್ನೂ ಜಾಸ್ತಿ ಆಗ್ತದೆ.
ಅರಣ್ಯಾಧಿಕಾರಿಗಳ ನೇತೃತ್ವದಲ್ಲಿ ಆನೆಯನ್ನ ಸ್ಥಳದಲ್ಲಿಯೇ ಹಿಟಾಚ್ ಮೂಲಕ ಗುಂಡಿ ತೆಗೆದು ದಫನ ಮಾಡಲಾಗಿದ್ದು, ಅದಕ್ಕೂ ಮೊದಲು ಸ್ಥಳೀಯರು ಕಬ್ಬು, ಹೂ, ಅಕ್ಕಿ, ಹಿಂಗಾರ, ಸಿಯಾಳಗಳನ್ನ ಇಟ್ಟು ಮೃತ ಆನೆಗೆ ಪೂಜೆ ಸಲ್ಲಿಸಿದ್ದಾರೆ.
ಎಂಕಲ ಕೋಡೆ ತಿಂಚಿ ಒಂಜಿ ಕಾಡ್ದ ಆನೆನ ಮುಲ್ಪ ಹುಷಾರಿಜ್ಜರ. ಅಂಚ ಐಕ್ ಮಾತ ನೀರು, ಐಕ್ ಮಾತ ಈ ಉಂದು ಕಲ್ಲಂಗಡಿ ಹಣ್ಣು ಬಾರೆ ಮಾತ ಕೊನತ್ ಪಾಡೊಂದಿತ್ತ. ಆಂಡಲ ಅವು ಬದುಕುಜಿ. ಬೊಕ ಕೋಡೆ ಡಾಕ್ಟರ್ನಕುಲು ಮಾತ ಬತ್ತುದು ಐಕ್ ಗುಲ್ಗುಸ್ ಮಾತ ಕೊರಿಯೆರ್. ಗುಲ್ಗುಸ್ ಕೊರ್ಂಡಲ ಅವು ಪರಿಣಾಮಕಾರಿ ಆಯಿಜಿ ನಂಗೆ. ಎಂಕಲೆಗ್ ಪಂಡ ಎಂಕಲೆಗ್ಲ ಪಂಡ ಉಂದು ಅತ್ತ್, ಆಂಡಲ ಮಾತ ಎಂಕಲ್ನ ತೋಟೊಲು ಮಾತ ಬರ್ಪೇದೆರ್ ಬತ್ತುದು ಅವು ಉಂದು ಮಾತ ಪೈಪು ಬಾರೆ ಕಂಗ್ ಹಾರೆ ಇಂಚ ಮಾತ ಮಾತ ಉಪದ್ರ ಮನ್ಪುವೆರ್. ಆಂಡಲ ಅಂಚಲ ಈ ಇನಿ ಇನಿ ಐತ ಮಾತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಾಗ ಮಾತ ಬತ್ತುದು ಮಾತ ಐಕ್ ಒಂಜಿ ಸಂಸ್ಕಾರ ಇಂಚ ಮಾತ ಆವೊಡು. ಅಂಚ ಎಂಕಲ ಊರುದಾಗಲ ಮಾತ ಮಾತ ಸೇರಿಯ ಮಾತ ಸೇರ್ದು ಐಕ್ ಬೊಂಡ, ಅರಿ, ತಾರಾಯಿ, ಕಂಬು ಮಾತ ಕರಂಬುಲು ಮಾತ ಐಕ್ ಪರ್ಂದ್, ಹಣ್ಣು ಹಂಪಲು, ಪೂತ ಮಾಲೆ ಮಾತ ಊರುದಾಗಲ ಮಾತ ಮಾತ ಸೇರ್ದು ಮಾತ ಐಕ್ ಸೇವೆ ಕೊರಿಯೆರ್. ಅಂಚ ಐತ ಎಂಕಲ ಎಂಚ ಉಂದು ಐನ ಸಂಸ್ಕರಣೆ ಐನ ಮಲ್ಪೊಡು, ಅಂಚ ಎಂಕಲ ಮಲ್ತ. ಈ ಆನೆನಂದು ತೂತುಜಿ. ಆಂಡಲ ಎಂಕಲ ಒಂದು ಆನೆಲು ಅಂತ ಬತ್ತೊಂದುಲ್ಲ, ಐನ ಮಾತ ತೂತ ಎಂಕಲ. ಅಂಡ ಉಂದೇ ಆನೆ ಅಂದಲ ಐನ ಎಂಕಲ ಟಾರ್ಗೆಟ್ ಮನ್ಪರ ಆಪುಜಿ. ಅಂಚ ಪಂಡ ಉಂದಿತ್ತೆ ಮರನಿ ರಡ್ಡ್ ರಡ್ಡ್ ದಿನೊಡ್ದಿಂಚಿ ಮಾತ್ರ ಎಂಕಲ ಮಲ್ಪ ಎಂಕಲೆ ಗೋಚಾರ ಆಯ್ನ. ಪಂಡ ಅಲ್ಲೇ ಮೂಲೆ ಪೋಂಜಿತ್ತಿನ ಮಲ್ಪ ಎಂಕಲ್ನ ಊರ್ದ ಬರಿಯೆ ಅಂಚ ಉಂಡವು. ಐಕ್ ಬೋಡಾಪುನ ಅಂಚಿನ ವ್ಯವಸ್ಥೆ ಎಂಕಲ ಮಲ್ಪೊಡತ್ತ. ಅಂಚ ಫಾರೆಸ್ಟ್ ಇಲಾಖೆದಾಗ್ಲೆ ಮಾತ ಫೋನ್ ಮಂತದು ಅಕ್ಲ ಮಾತ ಬತ್ತೇರು. ಬತ್ತೇಗೆ ಇಂಚಿನ ಮಾತ ಕರ್ಮಾಂಗಲೇನು ಎಂಕಲ ಇಂಚಿನ ಕರ್ಮಾಂಗಲೇನು ಮಲ್ಪೊಡು, ಐನ ಪೂರ ಐಕ್ ಮಲ್ತು ಬಿಡ್ತಾ. ಅಂಚ ಐಕ್ ಮಾತ ಊರ್ದಾಗ್ಲ ಸೇರ್ದೇರು, ಮಾತ ಡಿಪಾರ್ಟ್ಮೆಂಟ್ದಾಗಲ, ಮಾತ ಸಿಬ್ಬಂದಿ ವರ್ಗದಾಗಲ ಮಾತ ಸೇರ್ದೇರು. ಮಾತೆರ ಸಪೋರ್ಟು ಇತ್ತದು ಇತ್ತೆ ಆಯ್ತಾ ಒಂಜಿ ವ್ಯವಸ್ಥೆ ಅಂತ್ಯಕ್ರಿಯೆ ಆಂಡ ಆಯ್ತಾ.
ಬೆಳ್ತಂಗಡಿಯ ಡಾಕ್ಟರ್ ರವಿಕುಮಾರ್ ಎಂ ಹಾಗೂ ಚಾರ್ಮಾಡಿಯ ಡಾಕ್ಟರ್ ಯತೀಶ್ ಕುಮಾರ್ ಎಂಎಸ್ ಮರಣೋತ್ತರ ಪರೀಕ್ಷೆ ನಡೆಸಿದ್ದು, ಭದ್ರತಾ ದೃಷ್ಟಿಯಿಂದ ಆನೆಯ ಎರಡು ದಂತವನ್ನ ಬೆಳ್ತಂಗಡಿ ಅರಣ್ಯ ಇಲಾಖೆ ವಶಪಡಿಸಿಕೊಂಡಿದೆ. ಈ ವೇಳೆ ACF Clifford Lobo, Belthangady RFO TN Thyagaraj, Charmadi DYRFO Nagesh PG, Belthangady DYRFO Ravichandra K, Santosh Devadiga, ಗಸ್ತು ಅರಣ್ಯ ಪಾಲಕ ರವಿ, ಪರಶುರಾಮ, ರವಿಕುಮಾರ್, ಅರಣ್ಯ ವೀಕ್ಷಕರಾದ ಗೋಪಾಲ, ಕಿಟ್ಟಣ್ಣ, ಮನೋಹರ್, ಅನಿಲ್, ಚಾಲಕರಾದ ಕುಶಲಪ್ಪಗೌಡ ಮತ್ತು ದಿವಾಕರ್, ಸ್ಥಳೀಯರಾದ ಸ್ನೇಕ್ ಅನಿಲ್, ಮುಂಡಾಜೆ ಸಚಿನ್ ಭಿಡೆ, ಜನಾರ್ದನ, ಕೃಷ್ಣಪ್ಪ ಭಾಗಿಯಾಗಿದ್ದರು.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.